ಏನ್ಲ ಏನ ನಿಂಗ ಏನೋ ಪಂಚಾಯತಿ ಮಾಡಬೇಕು ಅಂದ್ಬಿಟ್ಟು ಕರ್ಸಿದೆಯಲ್ಲ, ಏನ ಏನೋ ಸಮಸ್ಯೆ ನಿಂದು?
ಪಟೇಲಪ್ಪರೇ, ನಮ್ ಗದ್ದೆ ಎಲ್ಲನೂ ಇಲ್ಲಿ ನಿಂತವ್ರಲ್ಲೇ ನೋಡಿ, ನಿಂತವ್ರಲ್ಲ ಇಲ್ಲಿ ಈ ಮುಂಡೆ ಮಕ್ಕಳು ನಮ್ಮ ಗದ್ದೆಲ್ಲನೂ ಪೈರು ಒಂದೂ ಬಿಡ್ದಂಗೆ ಮೇಯಿಸ್ಕೊಂಡವ್ರೆ ಪಟೇಲಪ್ಪವ್ರೆ.
ಏ ನಿಂಗಿ, ಸುಮ್ಮನೆ ನಿಂತ್ಕೊ ನೀನು. ನಾನು ನಿನ್ನ ಕೇಳಿತು ಆ ನಿಂಗಂತಾನೆ, ಅವನಿಗೇನು ಮಾತಾಡೋಕ್ಕೆ ಬಿಡಕ್ಕಿಲ್ವಲ್ಲ ನೀನು?
ಹಾ ಪಟೇಲಪ್ಪರೇ, ಇವರಿಬ್ರು ನನ್ನ ಗದ್ದೆ ಪೈರೆಲ್ಲ ಮೇಯ್ಕೊಂಡವ್ರೆ ಕಣ್ ಪಟೇಲಪ್ಪರೇ. ಹೇಳಿದ್ರೆ ನಾವಲ್ಲ ನೀವಲ್ಲ ಅಂತಾರೆ. ಅದಕ್ಕೆ ಪಂಚಾಯತಿ ಕಟ್ಬಿಟ್ಟು ಅದೇನ್ ತೀರ್ಮಾನ ಮಾಡೋಣ ಅಂತ ಬಂದಿದ್ದೀವಿ. ಒಂದೇ ಒಂದ್ ಪೈರಿಲ್ಲ ಗದ್ದೆಲಿ, ಹೆಂಗ್ ನಾಟಿ ಹಾಕ್ಸೋದು ಪಟೇಲಪ್ಪರೇ ನಾವು?
ಏನ್ರಪ್ಪ ಏನು ಹೇಳ್ತೀರಿ ಇದಕ್ಕೆ? ಹಾಂ, ನೀವಾ ಅವ್ರ ಗದ್ದೆಲಿರೋ ಪೈರೆಲ್ಲ ಮೇಯಿಸ್ಕೊಂಡಿರೋದು? ಹೇಳಿ ಈಗ, ಅದೇನು ಕರೆಕ್ಟಾಗಿ ಹೇಳ್ಬೇಕು ನನಗೆ.
ನಮಸ್ಕಾರ ಪಟೇಲಪ್ಪರೇ. ನೋಡಿ ಪಟೇಲಪ್ಪರೇ, ನಾವು ದನ ಮೇಯ್ಸಕ್ಕೆ ಆ ಕಡೆಗೆ ಹೋಯ್ತೀವಿ ಹಂಗಂತ ನಾವೇ ಮೇಯ್ಸ್ಕೊಂಡಿದೀವಿ ಅಂತ ಹೇಳ್ತಾರಲ್ಲ ಇವ್ರು, ಸರಿ ಇದು? ಹಾ, ನಾವು ದಿನ ಅಲ್ಲೇ ಮೇಯ್ಸೋರು, ಯಾರ ಗದ್ದೆನ ಮೇಯ್ಸ್ತಾರೋ ಇವ್ರ ಗದ್ದೆ ಯಾಕೆ ಮೇಯ್ಸ್ಕೊಂಡವು? ಒಂದಿನ ಕೆಲಸ ಮಾಡಿಲ್ಲ ನಾವು. ಅದು ಯಾರು ಬಂದು ಮೇಯ್ಸ್ಕೊಂಡೋದ್ರು, ಯಾವತ್ತು ಬಂದು ಮೇಯ್ಸ್ಕೊಂಡೋದ್ರು ಯಾರು ಗೊತ್ತು? ಹಾ, ನಾವಲ್ಲಿ ಮೇಯ್ತೀವಿ ಅಂದ್ಬಿಟ್ಟು ನಮ್ಮ ಮೇಲೆ ಹೇಳ್ಬಿಟ್ರೆ ಅದೇ ಸರಿಯಾ? ಯಾರು ನೋಡಿದ್ರ ನಾವು ಮೇಯ್ಸ್ಕೊಂಡ್ರದ? ಸಾಕ್ಷಿ ಬೇಕು ನಿಮಗೆ, ಸಾಕ್ಷಿ.
ನೀನು ಹೇಳೋದು ಸರಿ ಕಣ್ಲ, ನೀನು ಅಲ್ಲಿ ಹೋಗಿ ಮೇಯಿಸ್ತಿ ಅಂದ ತಕ್ಷಣ ನೀನೇ ಮೇಯಿಸ್ಕೊಂಡಿದಿ ಅಂತ ನಾವು ಹೇಳೋಕ್ಕಾಕ್ಕಿಲ್ಲ. ಹ್ಞೂ, ನೀನು ಹೇಳಂಗೆ ಯಾರು ನೋಡಿರೋರು ಕಣ್ಣಲ್ಲಿ ನೋಡಿರೋರು ಬೇಕು ನಂಗೂ. ನಾನು ಹಂಗೆ ಇದು ಮಾಡೋಕ್ಕಿಲ್ಲ, ಸುಮ್ಮನಿರು ನೀನು.
ಅಯ್ಯೋ ಪಟೇಲಪ್ಪರೇ, ಈ ನನ್ನ ಮಕ್ಕಳೇ ಮೇಯ್ಸಿರೋದು, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ.
ಲೋ ನಿಂಗ, ನೀನು ಕಣ್ಣಾರೆ ನೀನೇ ನೋಡಿದಿ ಅಂತ ನೀನು ದೂರ ಕೊಟ್ರೆ ಅದು ಒಪ್ಕೊಳಕ್ಕಾಗಿಲ್ಲ ಕಣ್ಲ. ನೀನು ಬೇರೆ ಯಾರ ಕೈಲಾರ ಹೇಳಿಸ್ಬೇಕು ನೋಡಿರೋರ ಹತ್ರ. ನೀನೇ ನೋಡಿದ್ದೀನಿ ಅಂದರೆ ಅದು ಅದೆಲ್ಲ ಸಾಕ್ಷಿಗೆ ಬರೋಕ್ಕಿಲ್ಲ, ಅದು ಗೊತ್ತಿಲ್ವಾ ನಿಂಗೆ ಇದೆಲ್ಲವಾ? ಹಾಂ, ಯಾವತ್ತಲ ಮೇಯ್ಕೊಂಡಿರೋದು, ಎಷ್ಟು ದಿನ ಆಯಿತು?
ಅಯ್ಯೋ ಪಟೇಲಪ್ಪರೇ, ಮೂರ್ನಾಲ್ಕು ದಿನವೇ ಆಗದೆ ಒಂದ್ ಪೈರಿಲ್ಲ, ಎಲ್ಲ ಪೈರ್ನ ಮೇಯ್ಸ್ಕೊಂಡವ್ರೆ. ಅಲ್ಲ, ಬೇರೆ ಯಾರು ಬಂದ್ರೆ ಪಟೇಲಪ್ಪರೇ? ಇವ್ರಿಬ್ರೇ ಇವ್ರಿಬ್ರೇ ಅಲ್ಲಿ ಬರೋದು ದನ ಮೇಯ್ಸಕ್ಕೆ. ಹಾ, ಅಲ್ಲಿ ಕುರಿನುವೆ ದನನುವೆ ನಮ್ ಗದ್ದೆಗೆ ಬಿಟ್ಬಿಟ್ಟು ಇಬ್ರು ಮಾತಾಡ್ಕೊಂಡು ನಿಂತಿದ್ರಂತೆ. ನನ್ ಗಂಡನೇ ನೋಡವನೆ, ನೋಡ್ಬಿಟ್ಟು ಅವತ್ತೇ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಬಂದವನೆ. ಹಾ, ಇನ್ನೂ ಸಾಕ್ಷಿ ಅಂದ್ರೆ ಯಾರನ್ನ ಕರ್ಸವ ನಾವು ಸಾಕ್ಷಿ ಹೇಳಕ್ಕೆ?
ಏ ನಿಂಗೆ ತಲ್ಕೆಟ್ಟಾಗ ಮಾತಾಡ್ಬೇಡ ನೀನು. ಆ ಮೂರ್ನಾಲ್ಕು ದಿನ ಆದವಳು ಇವತ್ತೇನು ಇಷ್ಟು ದಿನ ಏನು ಮಾಡ್ತಿದ್ದೆ? ಏನೋ ಇವತ್ತು ನೆನ್ನೆನೋ ಆಗದೆ ಅಂತ ನಾನಂದರೆ ಒಂದು ವಾರದ ಕತೆ ಹೇಳಕ್ಕೆ ಬಂದಿದ್ದೀರಾ ಇಲ್ಲಿ. ಹಾಂ, ಇಷ್ಟು ದಿನ ಗಂಟೆ ಏನು ಮಾಡ್ತಿದ್ರಿ ಮತ್ತೆ? ಹೇಳ್ಬೇಕಲ್ವ ಅವತ್ತೇ? ಹಾಂ, ಇವಾಗ ನಾನು ಏನಂತ ನ್ಯಾಯ ಹೇಳನೆ? ಹಾಂ, ನೀನು ನಿನ್ನ ಗಂಡನೂ ಮೈಕೊಂಡವೆ ಅಂತ ಹೇಳ್ತಿದ್ದೆ, ಇವ್ರ ತೈ ಮೈಕೊಂಡದೇನಕ್ಕೆ ಏನು ಸಾಕ್ಷಿ? ಹಾಂ, ಸಾಕ್ಷಿ ಇಲ್ಲದೆ ನಾನೇನು ಮಾತಾಡ್ಕೋದದು? ಅದೇನು ನೋಡಿ ನೀವೇ ಮಾತಾಡಿ ಬಗೆಹರಿಸ್ಕೊಳ್ಳಂಗಿದ್ರೆ ಬಗೆಹರಿಸ್ಕೊಳ್ಳಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ.
ಅಲ್ಕನ್ ಪಟೇಲಪ್ಪ, ನೀನ್ ಹೆಂಗ್ ಮಾತಾಡಿದೆ ನಮ್ಗೆ ನ್ಯಾಯ ಕೊಡ್ಸೋರು ಯಾರು ಮತ್ತೆ? ಹಾ, ನಮ್ ಗದ್ದೆಲಿ ಒಂದ್ ಪೈರ್ ಇಲ್ವಲ್ಲ, ನಾನು ಏನ್ ತಗೊಂಡ್ ನಾಟಿ ಹಾಕನೆ? ನನ್ಗೆ ಅದೆಲ್ಲ ಗೊತ್ತಿಲ್ಲ, ನೀನ್ ನ್ಯಾಯ ಕೊಡ್ಸು, ಇಲ್ಲ ನಿಂಗೆ ಅದೇ ಪೈರ್ ಕೊಡು, ನಂಗೆ ಪೈರ್ ಬೇಕು ನಾಟಿ ಹಾಕಕ್ಕೆ. ಓ, ಇವರೇ ಮೇಯ್ಸಿರೋ ಅಂತ ಹೇಳ್ತಾ ಇದೀವಿ, ನೀನ್ ಸಾಕ್ಷಿ ಕೇಳಿದ್ರೆ ನಾವ್ ಎಲ್ಲಿಂದ ತಂದ್ಕೊಡುವ ಸಾಕ್ಷಿಯ? ನಾನ್ ಗಂಡನೇ ನೋಡೋನೆ ಅಂತ ಹೇಳ್ತಾ ಇಲ್ವಾ? ಅದೆಲ್ಲ ನಮ್ಗೆ ಗೊತ್ತಿಲ್ಲ. ನೀನ್ ಅವ್ರ ಜೊತೆ ನಮ್ದೇನ್ ಮಾತು? ಹಾ, ನಾವ್ ಮಾತಾಡೋದಾಗಿದ್ರೆ ನಿಂದಕ್ಕೆ ಬರ್ತಿದ? ಹಾ, ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಪೈರ್ ಕೊಡ್ಸು ಗದ್ದೆ ನಾಟಿ ಹಾಕಕ್ಕೆ.
ಲೋ ನಿಂಗ, ಇದೇನ್ಲ ನಿನ್ನ ಹೆಂಡ್ತಿ ಕತೆ? ಹಾಂ, ಇದೇನು ತಲೆಕೆಟ್ಟಂಗೆ ಮಾತಾಡ್ತಾಳಲ್ಲ ಇವಳು? ಇದೇ ಕಲ್ಸಿರೋದು ನೀನು ಅವಳಿಗೆ? ಹಾಂ, ಯಾರ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದೇ ಗೊತ್ತಿಲ್ವಲ್ಲ ಅವಳಿಗೆ. ಪೈರ್ಗಿಸ್ಕೊಡು ಪೈರು ಕೊಡು ಅಂದರೆ ನಾನು ಯಾಕೆ ಕೊಡೋಣ ಅವಳಿಗೆ ಪೈರ? ಹಾಂ, ನಾನು ಯಾಕೆಲ್ಲ ಪೈರು ಕೊಡಬೇಕು? ನನಗದೆಲ್ಲ ಗೊತ್ತಿಲ್ಲ ಕಣ್ಲ. ಈಗ ನನಗೆ ಇವರೇ ಇಬ್ಬರೇ ಗದ್ ನಿಮ್ಮ ಗದ್ದೆಯಲ್ಲಿರೋ ಪೈರು ಮೇಯಿಸ್ಕೊಂಡವ್ರೆ ಅನ್ನೋಕ್ಕೆ ಸಾಕ್ಷಿ ಸಿಕ್ಕಿಲ್ಲಪ್ಪ, ಆಯಿತಾ? ನೀ ಹೇಳಿದ ಮಾತು ಕೇಳ್ಕೊಂಡು ನಾನು ಹಿಂಗೆ ಮಾಡೋಕ್ಕಾಗೋದಿಲ್ಲ. ನೀವು ದೂರ ಕೊಟ್ಟವರೇ ಸಾಕ್ಷಿ ಆಗೋಕ್ಕಾಗೋದಿಲ್ಲ, ಅದು ನ್ಯಾಯ ಬರೋದಿಲ್ಲ ಅದು. ಇವ್ರು ಯಾರು ಇವ್ರು ಮೇಯಿಸಿರೋದು ಯಾರು ನೋಡಿದರೆ ಕರ್ಕಬಾ, ಕೇಳ್ಬಿಟ್ಟು ನಾನು ಅದೇನು ಪರಿಹಾರ ಆಗಬೇಕು ಮಾಡ್ಕೊಡ್ತೀನಿ. ಇಲ್ಲ ಅಂದರೆ ನಾನು ಏನು ಹೇಳೋಕ್ಕಾಗೋದಿಲ್ಲ. ಅದೇನು ನೀವು ಮಾಡ್ಕೋತೀರೋ ಮಾಡ್ಕೊಡಿ.
ಇವ್ರಿಗೆ ಇದೇ ಕಣ್ ಪಟೇಲಪ್ಪ ಅವರೇ, ಇವ್ರ ಬುದ್ಧಿ ಎಲ್ಲ ಬರೀ ಇದೆಯಾ? ಆ ನಾನು ನೆನ್ನೆಲ್ಲ ಹೇಳಿ ನೀವು ನಿಂಗಿಗೆ ಆ ಇಂಥದ್ನೆಲ್ಲ ದೂರ ಕೊಟ್ಟಾರ ಪಟೇಲಪ್ಪ ಅವ್ರಿಗೆ ಮಾಡಕ್ ಕೆಲಸ ಇಲ್ವಾ, ಇಂಥ ದೂರ ತಗೊಂಡು ನಿಂಗೆ ನ್ಯಾಯ ಮಾಡ್ಕೊಂಡು ನಿಂತ್ಕೊಂಡಾರ ಅಂತ ಹೇಳಿದೀನಿ. ಆ ಹಂಗುವೆ ನಮ್ನೆಲ್ಲ ತಂದು ನಿಲ್ಸವಳಲ್ಲ. ಆ ಮಾನ ಮರ್ಯಾದೆಯಿಂದ ಬದುಕ್ತಾ ಇರೋದು ನಾವು. ಆ ಈ ಮಾಡದೇ ಇರೋ ತಪ್ಪಿಗೆ ಹಿಂಗೆ ಕರ್ಕೊಂಡ್ಬಂದು ನಿಲ್ಸಿ ನಮ್ಗೆ ಅವಮಾನ ಮಾಡ್ತಾವಳಲ್ಲ, ಇದು ಸರಿಯಾ ಪಟೇಲಪ್ಪ ಅವರೇ? ಹಾ, ಯಾರೇ ಒಂದ್ ನಾಲ್ಕು ಜನ ನೋಡಿರೋರು ಬಂದು ನ್ಯಾಯ ಹೇಳಿ ನಮ್ಗೆ. ಹಾ, ನಾವು ತಪ್ಪು ಮಾಡಿದ್ರೆ ಒಪ್ಕೊಳ್ಳೋದ? ಆ ನಾವು ಮಾಡಿರೋ ತಪ್ಪಿಗೆ ಹಿಂಗೆ ತಂದು ನಿಲ್ಸವ್ರಲ್ಲ ಇವರು, ಇದು ಸರಿಯಾ ಇದು? ಹಾ, ಈಗ ನಿಂಗಿಗೂ ಈಗ ನಿಂಗಂಗುವೆ ಏನೋ ಬಂದ್ಬಿಟ್ಟದೆ. ನಾವು ಅಲ್ಲಿ ದನ ಮೇಸಕ್ ಹೋಯ್ತೀವಲ್ಲ, ನಾವು ಹೊಟ್ಟೆ ಹುರಿಗೆ ಹಿಂಗೆ ಆಡ್ತಾ ಇರೋದು ಇವ್ರು. ಎಲ್ಗೋಗ ಪಟೇಲಪ್ಪ ಹಂಗಾರೆ ದನ ಮೇಸಕ್ ನಾವು? ಹಾ, ಎಲ್ಗೋಗವ? ಹಾ, ಇವ್ರ ದನ ಇವ್ರದ್ದು ಗದ್ದೆ ಯಾರು ಮೇಯಿಸ್ಕೊಂಡಿದಾರೋ ಯಾರು ಬಿಟ್ಟಿದಾರೋ ಯಾರು ಗೊತ್ತು? ಸಾಕ್ಷಿ ಏನು ಇಲ್ದಾನೆ ನೀವು ತಾನೇ ಹೆಂಗ್ ಹೇಳಿರಿ? ಈಗ ಸರಿ ಇವ್ರುಗಳು ಮಾಡೋದು ದಟ್ ಕೆಲಸ.
ಹ್ಞೂ, ನೀನು ಹೇಳೋದು ಸರಿಯೇ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಸಾಕ್ಷಿ ಇಲ್ದಾನೆ ನಾನು ಏನು ಮಾತಾಡೋಕ್ಕಾಗೋದಿಲ್ಲ ಅಂತ. ಹಾಂ, ಈ ನಿಂಗೆ ಹಿಂಗೆ ಕಿರ್ತಾಳಲ್ಲ, ಸರಿ ಇದು? ನನ್ನ ಪೈರು ಕೊಡು ಅಂತಾಳೆ ನೋಡು ಮತ್ತೆ. ಹಾಂ, ಇವಳು ಈ ಕೊಟ್ಟರೋ ಈ ಇದು ಯಾವುದು ಇದು ನ್ಯಾಯ ಮಾಡೋ ವಿಷಯವ ಇದು? ಆದರೂ ಇಲ್ಲಿ ಬಂದು ನಿಂತಿದ್ದೀನಲ್ಲ ಇವಳು, ಒಂದು ಮರ್ಯಾದೆ ಕೊಡ್ಬೇಡ ಇವಳು. ಹಾಂ, ಸರಿ ಸರಿ, ಅದೇನು ಮಾಡ್ಕೋತೀರೋ ಮಾಡ್ಕೊಳ್ಳಿ, ನಾನು ಹೋಯ್ತೀನಿ.
ಎಲ್ಗೋದಿ ಪಟೇಲಪ್ಪ, ಎಲ್ಗೋದಿ? ನಮ್ ನ್ಯಾಯ ಕೊಡಿಸ್ತಾನೆ ಎಲ್ಗೋದಿ ನೀನು? ಹಾ, ನನಗೆ ಎಲ್ಲಿಂದ ತಂದಿ ನಾಟಿ ಹಾಕ? ನಾನು ಊರೆಲ್ಲ ನಾಟಿ ಹಾಕನಾಗ ನಾನು ಹಂಗೆ ಕುತ್ಕೊಳ್ಳೋಣ ಗದ್ದೆ ಬಿಟ್ಕೊಂಡು? ನನಗೆ ಅದೆಲ್ಲ ಗೊತ್ತಿಲ್ಲ. ಪೈರ ನೀನಾರೇ ಕೊಡು, ಅವ್ರ ಕೈಲಾರ ಕೊಡ್ಸು. ಒಟ್ನಲ್ಲಿ ನನಗೆ ಪೈರ್ ಬೇಕು ಗದ್ದೆ ನಾಟಿ ಹಾಕಕ್ಕೆ. ಹಾ, ನಿನ್ ನ್ಯಾಯ ಕೊಡಿಸ್ತಾನೆ ಅವ್ರ ಕಡೆಗೆ ಮಾತಾಡ್ಕೊಂಡು ಉಡ್ಸ್ಕೊಳಕ್ ಹೋಯ್ತಾ ಇದೀಯಾ?
ಅಯ್ಯೋ, ಏನು ತಲೆ ಕೆಟ್ಟೋಗಿದ್ದಲ್ಲ ನಿಂಗೆ ನಿಂಗೆ ಏನು ಹೇಳೋದು ಅರ್ಥ ಆಯ್ತಲ್ವ ನಿನಗೆ? ಆ ಸಾಕ್ಷಿ ಇಲ್ಲದೆ ನಾನು ಹೆಂಗೆ ಹೇಳೋಣ ಇವರೇ ಮೇಯ್ಸಿರೋದು ಅಂತ ನೀನು ಹೇಳೋದು ಕೇಳ್ಬಿಟ್ಟು ಇವ್ರಿಗೆ ಇದು ಮಾಡೋಕ್ಕದ ನಾನು? ಅದು ಯಾರು ನೋಡಿರೋ ಕರ್ಕಬಾ. ಹಾಂ, ಇದು ಯಾರ ಇಲ್ದಾನೆ ಹಿಂಗೆ ಮಾತಾಡಿದ್ರೆ ನೀನು ನಾನು ಸುಮ್ಮನಿರೋದಿಲ್ಲ ನೋಡೋ ಮೇಲೆ.
ಓ ನಂಜಣ್ಣ ಬಿಡು, ಮುಗಿದ ಕತೆ. ಹಾ, ನಡಿ ಹೋಗೋಣ. ಇವರು ನಮ್ಮ ಮೇಲೆ ಸಾಕ್ಷಿ ಹುಡ್ಕಕ್ಕಾಗದ ಹೆಂಗೆ ತಪ್ಪಿಸ್ಕೊಂಡಿದ್ ನಾವು? ಇವ್ರಿಗಿನ್ನೂ ಪಟೇಲಪ್ಪ ಊದ್ಬಿಟ್ಟು ಕಳಿಸ್ತಾರ ಕತೆ. ನಡಿ ನಡಿ ಹೋಗೋಣ. ನಮಸ್ಕಾರ ನಮಸ್ಕಾರ ಪಟೇಲಪ್ಪಂಗೆ.
ಓಹೋ, ಬಾ ಗೌರಿ ಬಾ. ಏನು ಇಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾ ನಿನಗೆ? ಏನು ಸಮಾಚಾರ ಬಂದಿದೆಯಲ್ಲ ನೋಡಿದಿ, ಸಾಕ್ಷಿ ಗೀಕ್ಷಿ ಹೇಳಕ್ ಬಂದಿದೆಯಾ ಹೆಂಗೆ?
ಓ ಅಣ್ಣ, ಈ ಗೌರಿ ಯಾಕೆ ಬಂದ್ಲು? ಏನು ನೋಡ್ಗಿಟ್ಬಿಟ್ಲ ಹೆಂಗವತ್ತು? ಓ ಮುಗೀತು ಬಿಡಿ ಇವತ್ತು ನಮ್ಮ ಕತೆ. ಗೌರಕ್ಕ ಬಂದ? ನಾನು ಇದ್ಯಾ ಇಷ್ಟೊತ್ತಾದ್ರೂ ಬರ್ನಿಲ್ವಲ್ಲ ಇವಳು? ಹಾ, ಸಾಕ್ಷಿ ಹೇಳ್ತೀನಿ ಅಂತ ಒಪ್ಕೊಬಿಟ್ಟು ಇಷ್ಟೊತ್ತಾದ್ರೂ ಬರ್ನಿಲ್ವಲ್ಲ ಅಂತ ಏನು ಮಾಡೋಣ ಅಂತ ತಲೆ ಕೆಡ್ಸ್ಕೊಂಡು ಕೂತಿದ್ದೆ. ಎಲ್ಲಿಗೋಗಿದ್ದೆ ಇಷ್ಟೊತ್ತು ಗಂಟ ನೀನು? ಬರ್ಬೇಡ್ವಾ, ಆಗ್ಲೇ ಹೇಳ್ಬಿಟ್ಟು ಬಂದಲ್ಲ. ಅಯ್ಯೋ, ಮನೆ ತಗೋಸಿ ಕೆಲಸ ಇತ್ತು, ಮುಗಿಸ್ಕೊ ಹೋಗೋಣ ಅಂದ್ಬಿಟ್ಟು ಇಷ್ಟೊತ್ತಾಗೋಯ್ತು. ನಿಂಗೆ ಸುಂದರ ನೀನು ನಾನು ಹೇಳ್ತೀನಿ.
ಏನು ಏನು ನೋಡಿದಿ ನೋಡಿದ್ಯಾ ಗೌರಿ? ಇವರಿಬ್ರುವೇ ದನ ಕುರಿ ಬುಂಟಿ ಇವ್ರ ಗದ್ದೆ ಮೇಸಿರೋದು ನೀನು ನೋಡಿದ್ಯಾ? ಸಾಕ್ಷಿ ಇಲ್ದಾನೆ ಇಲ್ಲಿ ಏನು ಮಾಡೋದು ಅಂತ ಗೊತ್ತಾಗದೆ ತಲೆಕೆಟ್ಟೋಗೋದು ನನಗೆ. ಇನ್ನೇನಾದ್ರು ನೋಡ್ಗಿಡಿದ್ರೆ ಕರೆಕ್ಟಾಗಿ ಹೇಳು, ಸತ್ಯ ಹೇಳ್ಬೇಕಾದ್ರೆ.
ಉಂಗನ್ ಪಟೇಲಪ್ಪ, ಸತ್ಯನೇ ಹೇಳೋದು, ಸುಳ್ಳು ಯಾಕೆ ಹೇಳೋಣ? ಆ, ಇಂಥ ನ್ಯಾಯ ಹೇಳೋ ಜಾಗದಲ್ಲಿ ಬಂದು ಸುಳ್ಳು ಹೇಳಿದ್ರೆ ದೇವ್ರ ಬುಟ್ಟನ ಕ್ಷಮಿಸೋಣ ನಮ್ಮನ್ನ. ಅವತ್ತು ನಾನು ಈಗ ಒಂದು ಮೂರ್ನಾಲ್ಕು ದಿನದಲ್ಲಿ ಆ, ದನ ಆಡ್ಕೊಂಡು ನಮ್ಮ ಗಬ್ಳಿ ಮರದ ಗದ್ದೆ ತಗೆ ಹೋಯ್ತಿದ್ದೆ. ನಾನು ಅಲ್ಲೇ ಮೇಸೋದು, ನಾನು ಯಾರ ತಕ್ಕೂ ಹೋಗೋದಿಲ್ಲ, ಎಲ್ಲೂ ಹೋಗೋಕಿಲ್ಲ, ನಾನು ನಮ್ಮ ಗದ್ದೆ ತವೇ ಮೇಸೋದು. ಅಟ್ಕೊ ಹೋಯ್ತಾ ಇದ್ದೆ. ಇವರಿಬ್ರು ನಿಂತ್ಕೊಂಡು ಮಾತಾಡ್ತಾ ಇದ್ರು ಇವ್ರ ಗದೆ ತಾವು. ನಾನು ಇದೇನು ಇವರಿಬ್ಬರು ಹಿಂಗೆ ನಿಂತ್ಕೊಂಡು ಮಾತಾಡ್ತಾ ಕೂತವ್ರಲ್ಲ, ಹಸನವೇ ಕುರಿನೂ ಎಲ್ಲಿ ಬಿಟ್ರು ಇವರು, ಹಾಂ ಹಿಂಗೆ ನಿಂತವ್ರಲ್ಲ ಅಂತ ನಾನು ನೋಡಿದ್ರೆ ಹಸ ಕುರಿ ಎಲ್ಲ ಈ ನಿಂಗನ ಗದ್ದೆಲಿ ಪೈರ್ ಮೇಯ್ಕೋತಾ ಇದ್ದು. ನೋಡ್ಬಿಟ್ಟು ನಾನು ಇದೇನು ಇವ್ರು ಹಿಂಗೆ ಓಡಿಸ್ತಾನೆ ಮಾತಾಡ್ಕೊಂಡು ನಿಂತವ್ರಲ್ಲ ಹಿಂಗೆ, ಸರಿಯಾ ಇದು ಅಂತ ನಾನು ಅನ್ಕೊಂಡೆ. ಅಷ್ಟೊತ್ತಿಗೆ ನಿಂಗಾನೆ ಬಂದ. ನಿಂಗಾನೆ ಬಂದ್ಬಿಟ್ಟು ನೋಡ್ಬಿಟ್ಟು ಓಡಿಸ್ತಾ ಇದ್ದ. ವಾ ಓಡಿಸ್ತಾವನಲ್ಲ ಬಿಡು ಅಂತ ನೋಡ್ಕೊಂಡು ನನ್ನ ಪಾಡಗ್ ನಾನು ನಮ್ಮ ಗದೆ ತಕ್ಕ ಹೋದೆ ಇಟ್ಕೊಂಡು. ಒಟ್ನಲ್ಲಿ ಪಟೇಲಪ್ಪ, ಅವತ್ತು ನಾನು ಇವ್ರ ಕುರಿನೂ ದನನವೇ ನಿಂಗನ ಗದ್ದೆ ಮೇಯ್ತಾ ಇರೋದ ನೋಡಿದೆ. ಇವರಿಬ್ರುವೇ ಸೈಡಲ್ಲಿ ಇದ್ರ ಮೇಲೆ ಬದಿನ ಮೇಲೆ ಕುಂತ್ಕೊಂಡು ಪಾಡಗವ್ರು ಮಾತಾಡ್ತಾ ಇದ್ರು. ನಾನು ನಿಂಗ ಪಾಪ ನೋಡ್ಬಿಟ್ಟು ಓಡಿಸಿ ಬೈತಾ ಇದ್ದ. ಆ ಇಷ್ಟ ನಾನು ನೋಡ್ಕೊಂಡು ನಮ್ಮ ಗದ್ದೆ ಕಡೆಗೆ ಹೋದೆ ಪಟೇಲಪ್ಪ. ಇಲ್ದೇ ಇರೋದು ಯಾಕೆ ಹೇಳ್ಬೇಕು ಅಲ್ವಾ? ಈಗ ಪಾಪ ಅವ್ರ ಗದ್ದೆಲಿ ಒಂದು ಪೈರು ಇಲ್ಲ, ಏನು ಮಾಡ್ಯಾಳ ಅವಳು? ಆ ನಿಂಗನು ನಿಂಗಿನೂ ಏನು ಮಾಡ್ಯಾರ ಇವ್ರು? ನಾನು ನೋಡಿದ್ನಾರ ಹೇಳ್ಬೇಡ್ವಾ? ಅದಕ್ಕೆ ಬಂದೆ ಪಟೇಲಪ್ಪ.
ಹಂಗಾರೆ ಗೌರಿ, ನೀನು ಹೇಳ್ತಾ ಇರೋದೆಲ್ಲ ಸತ್ಯನೇಯಾ? ಹಾಂ, ಈ ನನ್ನ ಮಕ್ಕಳು ಆಗ್ಲಿಂದ ಕೇಳ್ತಾ ಇದ್ದೀನಿ, ಮೇಯಿಸ್ಕೊಂಡೇ ಇಲ್ಲ ಅಂತಾನೆ ವಾದ ಮಾಡ್ತಾವ್ರಲ್ಲ. ಹಾಂ, ಮಾಡ್ತಾರೆ ಸರಿ ಇವರು, ಕೇಳ್ತೀನಿ. ಲವ್ ನಂಜ, ಲೋ ಬೀರ, ಮೇಯಿಸ್ಕೊಂಡ್ರದ್ ನಿಜವಾ ಹಂಗಾರೆ? ಹಾಂ, ಈಗ ಸಾಕ್ಷಿ ಸಿಕ್ಕೈತೆ. ಈಗ ನಾನು ಮೇಯಿಸ್ಕೊಂಡಿಲ್ಲ ಗೀಸ್ಕೊಂಡಿಲ್ಲ ಅಂದರೆ ಮಾತ್ರ ಹಾಂ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಈಗಲಾರು ಒಪ್ಕೊಳ್ಳಿ ನಿಜವಾ?
ಪಟೇಲಪ್ಪರೇ, ದಯವಿಟ್ಟು ಕ್ಷಮಿಸ್ಬಿಡಿ, ನಮ್ಮವೇ ಮೇಯ್ಕೊಂಡಿದ್ದು. ಅಯ್ಯೋ, ನಾನು ಹೇಳ್ದೆ ನಂಜನಿಗೆ ಒಪ್ಕೊಬಿಡದ ನಿಜವ ಅಂತ. ಅವ್ನು ನನ್ನ ಮಾತು ಕೇಳಲಿಲ್ಲ ಪಟೇಲಪ್ಪರೇ, ಕ್ಷಮಿಸ್ಬಿಡಿ ಕ್ಷಮಿಸ್ಬಿಡಿ.
ಓಹೋ, ಕಳ್ಳನ ಮಕ್ಕಳ ನೀವು. ಹಾಂ, ಇಂಥ ಕೆಲಸ ಮಾಡಿದ್ದೀರಾ ನೀವು? ಲವ್ ನಂಜ, ನೀನು ಮಾತ್ರ ಒಪ್ಕೊಳಕ್ಕಿಲ್ವಲ್ಲ? ನೀನು ಒಪ್ಕೊಳಕ್ಕಿಲ್ವ ನೀನು?
ಅಯ್ಯೋ ಪಟೇಲಪ್ಪರೇ, ಅವನೇ ಒಪ್ಕೊಂಡ್ಮೇಲೆ ನಂದೇನು? ಹ್ಞೂ, ಅವತ್ತು ಇವನೇ ಇವನೇ ಈ ಬೀರನೇ ಮಾಡಿದ ಕೆಲಸ. ನಾನು ದನನೋ ಕುರಿನೋ ನೋಡ್ಕೊಂಡು ನಿಂತಿದ್ದೆ. ಇವನು ಬಂದ್ಬಿಟ್ಟು, ನಂಜನ ಬಾ ಮಾತಾಡೋದ, ಉಪಾಡ್ಗೋ ಮೇಯ್ತವೆ, ತಲೆ ಕೆಡ್ಸ್ಕೊಬೇಡ ಅಂತಂದ. ನಾನು ಅವು ನೋಡ್ಕೊಳ್ದಾನೆ ಹೋಗಿ ಇವನ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡೆ. ಆಗ ಹೋಗಿ ಮೇಯ್ಕೊಬಿಟ್ಟವೆ. ಏನು ಮಾಡಿರಿ? ಇದಕ್ಕೆಲ್ಲ ಇವನೇ ಕಾರಣ, ಈ ಬೀರನೇ ಕಾರಣ.
ಸರಿ ಕಣಪ್ಪ, ಈಗ ನೀವಿಬ್ಬರು ಮೇಯಿಸಿದೀವಿ ಅಂತ ಒಪ್ಕೊಂಡಿರೋದ್ರಿಂದ ನಂದು ಇದು ಇಷ್ಟೇ ತೀರ್ಮಾನ. ನೀವು ನಿಮ್ಮಿಬ್ಬರು ಗದ್ದೆಲೂ ಪೈರು ಕೊಟ್ಟು ಇವ್ರ ಗದ್ದೆಯ ನಾಟಿ ಹಾಕ್ಸಿ ಅದು ಖರ್ಚು ವೆಚ್ಚ ಎಲ್ಲ ನೀವೇ ನೋಡ್ಕೋಬೇಕು ಅಷ್ಟೇ. ಈಗ ನೀವು ಮೊದಲೇ ಒಪ್ಕೊಂಡಿದ್ರೆ ಬರೀ ಪೈರಿಗೆ ಬಿಟ್ಕೊಡ್ತಿದ್ದೆ ನಾನು. ಹೊಸಿ ಪೈರು ಇಬ್ಬರು ಹೊಸಸಿ ಪೈರು ಕೊಟ್ಬಿಡಿ, ಅವ್ರ ಗದ್ದೆ ನಾಟಿ ಹಾಕೊಳ್ಳಿ ಅಂತ ಹೇಳ್ತಿದ್ದೆ. ಆದರೆ ನೀವು ತಪ್ಪು ಮಾಡಿದ್ರು ಒಪ್ಕೊಳ್ದೆ ಇಷ್ಟು ವಾದ ಮಾಡಿದ್ರಿಂದ ಈಗ ಆ ಗದ್ದೆ ನಾಟಿ ಖರ್ಚು ವೆಚ್ಚ ಎಲ್ಲ ಏನಾಗೈತೋ ಅದೆಲ್ಲ ನೀವೇ ನೋಡ್ಕೋಬೇಕು ಅಷ್ಟೇ.
ಪಟೇಲಪ್ಪಂಗೆ, ಪಟೇಲಪ್ಪಂಗೆ ಜೈ.
ಏ ನಿಂಗಿ, ಸುಮ್ಮನಿರು ಸಾಕು. ಆ, ಈಗ ಏನು ಸಮಾಧಾನ ಆಯ್ತಾ ನಿಮಗೆ? ಹಾಂ, ಈಗ ಪೈರು ಕೊಟ್ಟು ಅವರೇ ಗದ್ದೆ ನಾಟಿ ಖರ್ಚು ವೆಚ್ಚ ಎಲ್ಲ ವಹಿಸ್ಕೋತಾರೆ. ಹೋಗಿ ಈಗ ಮನೆಗೆ, ಅದೇನು ಮಾಡೋಗಿ.